C times ನ್ಯೂಸ್ಗೆ ಸ್ವಾಗತ.
ಅವ್ರು ಮೀಟ್ ಮಾಡಿದ್ದೇನು ಅಂತ ಹೇಳಿದ್ರೆ, ಸರ್ಕಾರದ ವಿಚಾರವಾಗಿ ಏನು ಅವ್ರು ಕೇಳೇ ಇಲ್ಲ. ಹೋಗಿದ ತಕ್ಷಣ ನಮ್ಮನ್ನು ಕೇಳಿದ್ದು, 2023 election is done, now is almost 2 years complete, 2.5 year started. You are win the 23,000 votes in the win the lead. Yes, yes sir. ಇನ್ನು what the contribution of the Kolar people, tell me in 2.5 years. ನಿನ್ನ ಸಾಧನೆ, ಕೋಲಾರ ಜನ ಓಟ್ ಹಾಕಿದಾರಲ್ಲ, ಏನೇ ನಿನ್ನ ಸಾಧನೆ ಹೇಳು ಅಂತ ಹೇಳಿದ್ರು. ನಾವೇನೇನೋ ಅಂತ ಅನ್ಕೊಂಡಿದ್ದೆ, ಏನು ಕೇಳ್ತಾರೋ ಏನೋಪ್ಪ ಅಂತ. ನಿನ್ನ ಜನ ಓಟ್ ಹಾಕಿರೋ ಸಾಧನೆ ಏನು ಅಂತ ಹೇಳ್ದೆ. ಸಾಧನೆ ಏನು ಅಂತ ಹೇಳ್ದೆ ನಾವು. ಸರ್, ಕೋಲಾರಲ್ಲಿ ರೋಡ್ಗಳು ಇದೆಲ್ಲ ನಿಂತೋಗಿರೋದು ಮಾಡಿದ್ದೀವಿ, ಸ್ಟಾರ್ಟ್ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ಆಮೇಲೆ UGD line, missing line 37 kilometre ಇದೆ. ಇವಾಗ 32 ಕಿಲೋಮೀಟರ್ ಟೆಂಡರ್ ಕರೆದಿದ್ದೀವಿ. ಅದನ್ನು ಇವಾಗ ವರ್ಕ್ ಆರ್ಡರ್ ಕೊಡಿಸ್ಬೇಕು, ಅದನ್ನು ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಕಾಲೇಜ್ಗೆ, ಮಹಿಳಾ ಕಾಲೇಜ್ಗೆ, ಜೂನಿಯರ್ ಕಾಲೇಜ್ಗೆ ಎರಡಕ್ಕೂ 40 40 ಕೋಟಿ, 80 ಕೋಟಿ ದುಡ್ಡನ್ನು ಕೊಟ್ಟು ಆಲ್ರೆಡಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದೀವಿ. ಒಂದು ಟೆಂಡರ್ ಪ್ರೋಗ್ರೆಸ್ಸಲ್ಲಿದೆ. ಲಾ ಕಾಲೇಜ್ಗೆ 6 ಕೋಟಿ ಕೊಟ್ಟಿದ್ದೀವಿ. ಇನ್ನೊಂದು ಕಾಲೇಜ್ಗೆ 12.5 ಕೋಟಿ ಕೊಟ್ಟಿದ್ದೀವಿ. ಇಷ್ಟೆಲ್ಲ ಮಾಡ್ತಾ ಇದೀವಿ ಸರ್. ರಿಂಗ್ ರೋಡ್ ರಿಪೇರ್ ಮಾಡ್ತಾ ಇದ್ದೀವಿ. ಮೆಡಿಕಲ್ ಕಾಲೇಜ್ ಬಡ್ಜೆಟಲ್ಲಿ ನಮಗೆ ಬಂದಿದೆ. ಈ ಥರ ನಮ್ಮ ಸ್ಟಾರ್ಮ್ ವಾಟರ್ ಡ್ರೈನ್ಗೆ ಒಂದು 100 ಕೋಟಿ ರೂಪಾಯಿವರೆಗೆಲ್ಲ ಆಗಿದೆ. ಅದು ಮೊನ್ನೆ ಕ್ಯಾಬಿನೆಟಲ್ಲಿ ಇದಾಯ್ತು. ಈ ಥರ ಮಾಡಿದ್ದೀವಿ, ಇದನ್ನು ಮಾಡಿದ್ದೀವಿ. ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದೀವಿ ಸೊ ಆಮೇಲೆ PWDನಲ್ಲಿ 40 ಕಿಲೋಮೀಟರ್ ಟೆಂಡರ್ ಆಗಿದೆ, ಕೆಲಸ ಮಾಡ್ತಾ ಇದ್ದೀವಿ. RDPR ಅಲ್ಲಿ ಒಂದು 30 ಕಿಲೋಮೀಟರ್ ಟೆಂಡರ್ ಆಗಿದೆ, ಕೆಲಸ ಮಾಡ್ತಾ ಇದ್ದೀವಿ. ಇವಾಗ ಪ್ರಗತಿ ಪಥದ 40 ಕಿಲೋಮೀಟರ್ ಬಂದಿದೆ. ಆ 40 ಕಿಲೋಮೀಟರ್ನ ಕೆಲಸ ಸ್ಟಾರ್ಟ್ ಮಾಡಬೇಕಾಗಿದೆ ನಾವು. ನಮ್ಗೆ 30 ಎಲ್ರಿಗೂ ಕೊಟ್ಟಿದ್ದಾರೆ, ನನಗೊಂದು ಪ್ಲಸ್ 10 ಎಕ್ಸ್ಟ್ರಾ ಕೊಡ್ತೀನಿ ಅಂತ ಹೇಳ್ತಾರೆ. ಇನ್ನು ಅದು ಸೇರ್ಕೊಂಡಿಲ್ಲ, ಇದ್ರ ಜೊತೆಗೆ ಸೇರ್ಕೊಳ್ಳುತ್ತೆ ಅದು. ಅದು ನಿಮ್ಗೆ ಹೇಳ್ತಾ ಇದ್ದೀನಿ, ಇನ್ನೂ ಸೇರ್ಕೊಂಡಿಲ್ಲ, ಸೇರ್ಕೊಳ್ಳುತ್ತೆ. 30 ಪ್ಲಸ್ 10 ಸೇರ್ಕೊಳ್ಳುತ್ತೆ, ಹೌದು. ಅದನ್ನು ಮಾಡ್ತಾ ಇದೀವಿ ಸರ್. ಇವಾಗ ಅದು ಟೆಂಡರ್ ಪ್ರೋಗ್ರೆಸ್ಸಲ್ಲಿದೆ ಎಲ್ಲ, ಅದು ಟೆಂಡರ್ ಆಗುತ್ತೆ. ಇದೆಲ್ಲ ಇಷ್ಟೊಂದು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಎಂಟೈರ್ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇದಾಗಿ ಎಲ್ಲ ಸರ್ಕಾರಿ ಪ್ರಾಪರ್ಟೀಸ್ಗೂ ಖಾತೆಗಳು ಮಾಡಿಕೊಟ್ಟಿರುವಂಥ ಚರಿತ್ರೆ ಇರೋದು ಕೋಲಾರ ತಾಲೂಕಿಗಿತ್ತು. ಆಮೇಲೆ ಕೋಲಾರ ಜಿಲ್ಲೆಗಾಯಿತು, ವಿಸ್ತೀರ್ಣ ಆಯಿತು. ಅದನ್ನು ಅಂಗನವಾಡಿಗಳಿಗೆಲ್ಲ ಖಾತೆಗಳು ಮಾಡಿಕೊಟ್ಟಿದ್ದೀವಿ, ಶಾಲೆಗಳಿಗೆಲ್ಲ ಖಾತೆ ಮಾಡಿಕೊಟ್ಟಿದ್ದೀವಿ, ಸರ್ಕಾರಿ ಆಸ್ಪತ್ರೆಗೆ ಮಾಡಿಕೊಟ್ಟಿದ್ದೀವಿ, ವೆಟನರಿ ಆಸ್ಪತ್ರೆಗೆ ಮಾಡಿದ್ವಿ. ಸರ್ಕಾರದ ಕಟ್ಟಡಗಳಿಗೆ ಎಲ್ಲದಕ್ಕೂ ಖಾತೆಗಳು ಮಾಡಿದ್ದು, ಅದು ಐಡಿಯಾ ಮಾಡಿದ್ದೆ ನಾನೇ. DC ಅವ್ರ ಹತ್ರ ಮೀಟಿಂಗ್ ಮಾಡಿ ಇಷ್ಟೆಲ್ಲ ಮಾಡಿದ್ರೆ ಕರ್ನಾಟಕದಲ್ಲಿ ಎಲ್ಲೂ ಮಾಡಿಲ್ಲ. ಬೇಕಾದ್ರೆ ನೀವು ಕೇಳ್ಕೊಬೋದು. ಕೋಲಾರಲ್ಲೇ 430, 422 ಖಾತೆಗಳನ್ನು ಅಂಗನವಾಡಿಗಳಿಗೆ ಮಾಡಿದ್ದೀವಿ ನಾವು. ಇಷ್ಟೆಲ್ಲ ಮಾಡಿದ್ದೀವಿ. ನನ್ನ ಕಾಂಟ್ರಿಬ್ಯೂಷನ್ ಇಷ್ಟಿದೆ. ನೀನು ತೃಪ್ತಿಯಾಗಿದೆಯಾ ಅಂತ ಕೇಳೋದು. Yes sir, I am satisfied. ನಾನು ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದೀನಿ. ಆದರೆ ನನ್ನ ಟಾರ್ಗೆಟನ್ನು ನಾನು ಇನ್ನೂ ರೀಚ್ ಮಾಡಿಲ್ಲ. ನಾನು ಟಾರ್ಗೆಟ್ ನಾನು ರೀಚ್ ಮಾಡೋಕ್ಕೆ ಇನ್ನೂ 3 ವರ್ಷ ಟೈಮ್ ಇದೆ ನನಗೆ. ಅಷ್ಟು ಒಳಗಡೆ ರೀಚ್ ಮಾಡ್ತೀನಿ ಸರ್ ಅಂತ ಹೇಳಿದೆ. ಒಳ್ಳೆಯದು, ಒಳ್ಳೆ ಕೆಲಸ ಮಾಡು. ಬೇರೆ ಏನಾದರೂ ನಿಂದೇನಾದರೂ ಪ್ರಾಬ್ಲಮ್ ಇದೆಯಾ? No problem sir, everything is good, everything is going on, is beautiful ಅಂತ. Okay, done, go. Yes, yes sir.
Siddaramaiah ವಿಚಾರದಲ್ಲಿ ಸ್ಕೆಚ್ ಆಗಿದೆ ಅಂತ ಬಿಜೆಪಿ ಆರೋಪ.
ರಾಂಗ್ ಸರ್, ಅವೆಲ್ಲ ತಪ್ಪು ಸರ್. ಸರ್, ನಾನು ಏನೇ ನಡೆದಿದ್ರು ನಿಮ್ಮ ಹತ್ರ ಬಂದು ಆಚೆ ವಾಮಿಟ್ ಮಾಡಿ, ನನಗೆ ಇಲ್ಲಿ ಗಂಟಲ್ಲಿ ಏನು ಇಟ್ಕೊಳಕ್ಕಾಗಲ್ಲ, ಕೈನಲ್ಲಿ ಪ್ರಕ್ಕಂತ ವಾಮಿಟ್ ಮಾಡ್ಬಿಡ್ತೀನಿ ನಾನು. ಅಲ್ಲಿ ಏನೇ ಅವ್ರ ಮಿನಿಸ್ಟರ್ಸ್ ಬಗ್ಗೆ ಕೇಳಿದ್ರೆ, ಗೌರ್ಮೆಂಟ್ ಬಗ್ಗೆ ಕೇಳಿದ್ರೆ, ಏನು ಕೇಳಿದ್ರು ನಿಮ್ಗೆ ಹೇಳ್ಬಿಡ್ತೀನಿ, ಹಿಂಗೆ ಆಗಿದೆ, ಹಿಂಗೆ ಆಗಿದೆ, ಹಿಂಗೆ ಆಗಿದೆ ಅಂತ ಹೇಳ್ಬಿಡ್ತಾ ಇದ್ದೆ ನಾನು. ಅವ್ರು ಕೇಳಿದ್ದೇನೆಂದ್ರೆ ಡೆವಲಪ್ಮೆಂಟ್ ಯಾವ ರೀತಿ ಮಾಡ್ತಾ ಇದ್ದೀರಾ ನೀವು ಅಂತ ಒಂದು. ಎರಡನೇದು ಎಲ್ಲರೂ ನಿಮ್ಗೆ ಸಹಕಾರ ಕೊಡ್ತಾ ಇದ್ದಾರಾ ಅಂದ್ರೆ ಮಿನಿಸ್ಟರ್ಸ್ ಈ ಡೆವಲಪ್ಮೆಂಟ್ ಬಗ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ನನಗೆ ಆಲ್ಮೋಸ್ಟ್ ಎಲ್ಲರೂ ಸಹಕಾರ ಕೊಡ್ತಾರೆ, ಯಾವ್ದು ನಮಗೆ ಇಷ್ಟ. ನಾನು ಅದನ್ನ ಹೇಳಿದೆ, ಎಲ್ಲ ಚೆನ್ನಾಗಿದೆ ಸರ್, ಚೆನ್ನಾಗಿ ಸಹಕಾರ ಕೊಡ್ತಾರೆ. ಅದೇನೋ ಗೊತ್ತಿಲ್ಲ, ನಾನು ಫೋನ್ ಮಾಡಿದಾಗ ತೊಗೊಳ್ತಾರೆ, ನಾನು ಕರೆದಾಗ ನಾನು ಎಲ್ಲರೂ ಸಿಗಬೇಕು ಸಿಗ್ತಾರೆ, ನನ್ನ ಕೆಲಸ ಮಾಡ್ಕೊಡ್ತಾರೆ ಸರ್. ನನಗಿಲ್ಲ ಹೌದಾ ಸರಿ ಓಕೆಪ್ಪ ನೀನು ಹೋಗು ಸರ್. ನಾನು ಬರೀ 11 ನಿಮಿಷ ನಾವು ಜೊತೆ ಕುತ್ಕೊಂಡಿದ್ದೆ, ಬರೀ 11 ನಿಮಿಷ. ಎಸ್ ಎನ್ ನಾರಾಯಣ ಸ್ವಾಮಿ 46 ನಿಮಿಷ ಕುತ್ಕೊಂಡ್ರು. ಎಸ್ ಎನ್ ನಾರಾಯಣ ಸ್ವಾಮಿ 46 ನಿಮಿಷ ಕುತ್ಕೊಂಡ್ರು. ರೂಪಮ್ಮನವರು ಒಂದು ಅರ್ಧ ಅರ್ಧ ಅವರ್ ಕುತ್ಕೊಂಡಿದ್ರು ರೂಪಮ್ಮ. ಪ್ರದೀಪ್ ಈಶ್ವರ್ ಅವ್ರಿಗೆ ಮುಂಚೆ ಪ್ರದೀಪ್ ಈಶ್ವರ್ ಹೋದ. ಪ್ರದೀಪ್ ಈಶ್ವರ್ ಬಂದ್ಬಿಟ್ಟು ಒಂದು ಹಾಫ್ ಅವರ್ ಮುಕ್ಕಾಲು. ಪ್ರದೀಪ್ ಈಶ್ವರ್ ನಾಲ್ಕೈದು ಬ್ಯಾಗ್ ತಗೊಂಡದ, ಪೇಪರ್ಗಳು ಒಳಗಡೆ ಬ್ಯಾಗು ಎತ್ಕೊಂಡು ಹೋದ ಒಳಗಡೆ ಬ್ಯಾಗ್ ಪ್ರದೀಪ್ ಈಶ್ವರ್ ನಾವು ಏನೋ ಎತ್ಕೊಂಡೋದ, ನಾವು ನೋಡಿಲ್ಲ, ಎತ್ಕೊಂಡೋದ ಬ್ಯಾಗ್ ಎತ್ಕೊಂಡೋದ.
ಕೆಲಸ ಮಾಡಿದ್ದು.
ಪೇಪರ್ಸ್ ಫೈಲ್ಗಳು ಇಟ್ಕೊಂಡಿದ್ದೆ ಎಲ್ಲ. ಇದರಲ್ಲಿ ಒಂದು ಐದಾರು ಫೈಲ್, ಅದರಲ್ಲಿ ಐದಾರು ಫೈಲ್, ಐದರಲ್ಲಿ ಐದಾರು ಫೈಲ್ ಬ್ಯಾಗ್ ಎತ್ಕೊಂಡು ಹೋದ. ನಾನು ಒಂದು ಪೇಪರ್ ಎತ್ಕೊಂಡೋಗಿಲ್ಲ, ನಾನು ಹಂಗೆ ಹೋದೆ.
ಬಾಯಲ್ಲಿ.
ಇಲ್ಲ ಹೇಳ್ಬಿಟ್ಟು ಬಂದೆ ಅಷ್ಟೇ. ನಾನು 11 ನಿಮಿಷ ಮಾತ್ರ ಅವ್ರ ಹತ್ರ ಮಾತಾಡಿದೆ. ಇನ್ನು ಮಿಕ್ಕಿದವ್ರಲ್ಲಿ ಹಾಫ್ ಅನ್ ಅವರ್ ಮೇಲೆ ಎಲ್ಲ ಮಾತಾಡಿ, ಯಾರ್ಯಾರು ಏನಾರು ಮಾತಾಡಿದ್ರೆ ಅವ್ರು ಹೇಳೋದಿಲ್ಲ, ನಮ್ಗೆ ಗೊತ್ತಾಗೋದಿಲ್ಲ. ನಾನು 11 ನಿಮಿಷ ಮಾತಾಡಿದೆ, ಬಂದ್ಬಿಟ್ಟೆ ಅಷ್ಟೇ. ಇಷ್ಟೇ ಮಾತಾಡಿದ್ದೆ, ಡಿಸ್ಕಸ್ ಮಾಡಿ.